ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಇದ್ರೆ ನಾವಂತೂ ಸೂಪರ್ ಆಗಿದ್ದೀವಿ.
I I I I I
ಇವತ್ತಿನ video ಆಯಿತು ಸಾಕು. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀವಿ.
ಈ ಊರಿ ತಂದೆ ಟೂಲ್ ಮಲಿ ಲೈಕ್ ಮಲಿ ಲೈಕ್ ಮಲಿ ಟೂಲ್ ಮಲಿ
ಇವತ್ತು ಸಂಡೇ ಗೈಸ್, ಇವಾಗ ಶುರು ಮಾಡಿದ್ದೀನಿ ವ್ಲಾಗು. ಹ್ಞೂ ಹ್ಞೂ ನೋಡಿ ಗೈಸ್, ನಾವು ವ್ಲಾಗ್ ಶುರು ಮಾಡ್ರೆ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಇವನು.
ಲೈಕ್ ಮಲಿ ಲೈಕ್ ಮಲಿ
ಹಾಂ ಹಾಂ
ಸ್ಕೂಲಲ್ಲಿ ಹೋಗಿ ಬರ್ತದೆ.
ಲೈಕು ಮಾಡಿ, ಕಮೆಂಟು ಮಾಡಿ,
ಲೈಕ್ ಮಲಿ ಕನ್ನಡ ಮಲಿ
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಲಿ ನಾನು ಮಾಡ್ತೀನಿ.
ಹ್ಞೂ ಮಾಡಿ.
ಕೆಲ್ತು ಮಲಿ
ನಿಮಗೆಲ್ಲ thank you,
ಎಲ್ಲ thank you.
ನಮಸ್ಕಾರ.
ನಮಸ್ಕಾರ.
ಹ್ಞೂ ನೋಡಿ ಗೈಸ್, ನಮ್ಮ ಖುಷಿಗೆ ಮಾತಾಡೋಕ್ಕೆ ಬರಲ್ಲ, ಆದ್ರೂ ತದ್ರಿಸ್ಕೊಂಡು ಮಾತು ಮಾತಾಡ್ತಾನೆ.
ನಮಸ್ಕಾರ.
ಸೊ ನಮ್ಮ ನವಿಯವರು ರೂಮಲ್ಲಿ ಮಲಗಿದ್ರೆ ಗೈಸ್, ಯಾಕೆ ಆಯ್ತಿಲ್ಲ ಅಂತ ಸೊಂಟ ನೋವಂತೆ. ಬಾಣಿತನ ಮಾಡಿಸ್ಕೋಬೇಕಾದ್ರೆ ಕ್ಲೀನಾಗಿ ಮಾಡಿಸ್ಕೋಬೇಕು ಅನ್ನೋದು ಯಾಕೆ ಹೇಳಿ ಗೈಸ್, ಹೆಣ್ಮಕ್ಳು ಇದಕ್ಕೇನೆ.
Go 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 go
ಆ ಟೈಮಲ್ಲಿ ನನ್ನನ್ನು ಬಿಟ್ಟಿರೋಕ್ಕಲ್ಲ ಅಂತ ಓಡ್ ಬಂದು ಮೂರು ತಿಂಗಳಿಗೆ. ಇವಾಗ ಸೊಂಟ ನೋವು, ಮಾತೆತ್ತರೆ ಸೊಂಟ ನೋವು ಸೊಂಟ ನೋವು ಅಂತ ಹೋಗಿ ಹೋಗಿ ಮಲ್ಕೋತಾರೆ.
ಹೋಗೋಣ ಹೋಗೋಣ ಅಪ್ಪಗೆ ಒಂದು
ಇವಾಗ ಮಲಗಿದ್ದಾರೆ, ಎಷ್ಟು ಎಬ್ರಿಸ್ತಾ ಇದ್ದೀನಿ ಎದ್ದೇಳ್ತಾಯಿಲ್ಲ. ಅದು ಒಂದೊಂದು ಟೈಮು, ಆಮೇಲೆ ಮತ್ತೆ ಸರಿ ಆಗ್ತಾರೆ ಸೊಂಟ ನೋವು ಕಮ್ಮಿ ಆದಾಗ.
ಹೋಗೋಣ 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 ಸ್ಕೂಲಿಗೆ ಹೋಗೋಣ ಸ್ಕೂಲಿಗೆ ಸ್ಕೂಲಿಗೆ ಹೋಗು ಮೇಲೆ ಸ್ಕೂಲಿಗೆ ಹೋಗು.
ಸೊ ನಿನ್ನೆ ಮೊನ್ನೆ ಯಾಕೆ ವೀಡಿಯೋ ಮಾಡಿಲ್ಲ ಅಂತ ಕೇಳ್ತಾ ಇದ್ರಿ. ಈ ಮಕ್ಕಳಿಂದ ಗೈಸ್, ಇಲ್ಲಿ ನೋಡಿ, ಇಂದ ಹತ್ತ ಮುಂಚೆ ಥರ ಇರಲಿಲ್ಲ ಯೂಟ್ಯೂಬ್ ಇಷ್ಟೊಂದು ಸ್ಟ್ರಿಕ್ಟು. ಅವನ ಹತ್ತಿ ಕುಣಿಯೋದು ಮೇಕ್ ಹತ್ತಿ ಒಂದ್ಸತಿ ಎಳೆದು ಬಿದ್ದರೆ ಆ ವಿಡಿಯೋನೇ ಡಿಲೀಟ್ ಮಾಡ್ತಾರೆ. ನಿನ್ನೆ ಹಾಕಿದ್ದೀನಲ್ಲ ವಿಡಿಯೋ ಗೈಸ್, ಮೂರು ಸತಿ ಡಿಲೀಟ್ ಮಾಡಿದರು, ಮೂರು ಸತಿ ಡಿಲೀಟ್ ಮಾಡಿ ಹಾಕಿದ್ದೀನಿ. ಅದು ಇಪ್ಪತ್ತೈದು ನಿಮಿಷದ ವಿಡಿಯೋ ಹನ್ನೆರಡು ನಿಮಿಷಕ್ಕೆ ತಂದಿದ್ದೀನಿ, ಎಲ್ಲ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ. ಸೊ ಹಂಗೆ ಈ ಮಕ್ಕಳಿಂದ ಹಂಗೆ ಡಿಲೀಟ್ ಆಗಿದ್ದು ವಿಡಿಯೋ. ಪ್ರತಿದಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಡಿಲೀಟ್ ಆಗ್ತಾಯಿತ್ತು. ಇದು ಹಂಗೆ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ಫುಲ್ ಡಿಲೀಟ್ ಮಾಡ್ಬಿಟ್ಟು ಹೊಸ್ದಾಗೆ ಮಾಡೋಣ ಅಂತ ನೋಡಿದೆ. ಆಮೇಲೆ ಮಕ್ಕಳದೆಲ್ಲ ಸ್ವಲ್ಪ ಸ್ವಲ್ಪ ತೆಗ್ದು ತೆಗ್ದು ಹಾಕಿದ್ಮೇಲೆ ಗೊತ್ತಾಯಿತು, ಮಕ್ಕಳು ನಿಂತ್ಕೊಂಡು ಏನೋ ತಿಂತಾಯಿದ್ರು, ಅದನ್ನು ಅದರಿಂದ ಪ್ರಾಬ್ಲಮ್ ಆಗ್ತೈತೆ ಅಂತ ಅದನ್ನೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಸೊ ಇವತ್ತು ಬಂದಿದೆ ಆ ವಿಡಿಯೋ ನೋಡಿದ್ದೀರಾ? ನಮ್ಮ ನವಿ ಮಲಗಿದ್ರೆ ಬನ್ನಿ ಎಬ್ರಸನ್. ಗಾನವಿ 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 ಎದ್ದಿದ್ಯಾ ಅಂತ ಗೊತ್ತು, ಎದ್ದೇಳಪ್ಪ. ಸೊಂಟ ನೋವು, ಎದ್ದೇಳು. ನೋಡಿ ಗೈಸ್, ಕನ್ನಡಿಲಿ ನೋಡಿ ನಗಾಡ್ತಾ ಇದ್ದಾಳೆ. ಎದ್ದ ಕೂತು ಹೇಳ್ತೀನಿ. ಬೆಳಗ್ಗೆ ಎದ್ದು ಬಿಟ್ಟು ಏನು ಕೆಲಸ ಇಲ್ಲ, ಗಂಡ ಮನೇಲಿದ್ದರೆ ಆರಾಮ್ ಡ್ಯೂಟಿ ಎಲ್ಲ ನಿಮಗೆ.
ಏನಿಲ್ಲ.
ತಿಂಡಿ ಊಟ ಎಲ್ಲ ಮಾಡಿಕೊಡ್ತಾರೆ ನಿಮ್ಮ ಯಜಮಾನ್ರು.
ಹ್ಮ್
ನೀ ಹಾಂ ಮತ್ತೆ ಬಂದು ಯಾಕೆ ಮಲ್ಕೊಂಡೆ?
ನಾನೇ ಅನ್ನಕ್ಕೆ ಇಟ್ಬಿಟ್ಟು ಬಂದವಳು ಇವಾಗ. ಹ್ಮ್ ನೀವು ಮಾಡ್ತಿದ್ರಲ್ಲ, ಇನ್ನೇನ್ ಕೆಲ್ಸ ಐತೆ ನೀವು ಮಾಡ್ಬೇಕಾರೆ?
ಹ್ಞೂ ಹ್ಞೂ ಸೊ ಅದಕ್ಕೆ ಮಲಗಿದ್ದಾರೆ ಗೈಸ್. ಏನಾಯಿತು ಸೊಂಟಕ್ಕೆ?
ಗೊತ್ತಿಲ್ಲ,
ಮೊಟ್ಟೆ ಕುಡಿ ಅಂತ ಹೇಳ್ತೀನಿ ಗೈಸ್, ಏನು ಮಾಡ್ರೂ ಕುಡಿಯಲ್ಲ, ಅದಾಗಲ್ಲ ಕುಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಕುಡಿಯಲ್ಲ ಇಲ್ವ.
ಉಳೋಗ್ತಂಗ ಅನ್ಸ್ತೈತೆ.
ಹ್ಞೂ ಅದಕ್ಕೆ ಬಾಡಿ ವೆಯ್ಟ್ ಸ್ವಲ್ಪ ಕಡಿಮೆ ಮಾಡ್ಕೊ, ವಾಕಿಂಗ್ ಮಾಡು, ಸೊಂಟ ನೋವು ಬರಲ್ಲ ಅಂತ ಕೇಳೋದು. ಹ್ಞೂ ಅಂದ್ಕೊಂಡು ಮಾಡ್ತಾಳೆ ಗೈಸ್. ನೋಡಿ ನೋಡಿ ನೋಡಿ, ನಾನು ಏನಾರು ಕಂಪ್ಲೇಂಟ್ ಹೇಳೋರು ಸಾಕು, ಹಿಂಗೆ ಮಲ್ಕೊಳ್ಳೋದು. ಮೊಟ್ಟೆನಾದರೂ ಕುಡಿಯಮ್ಮ, ಹಸಿ ಮೊಟ್ಟೆನಾ, ಸೊಂಟ ನೋವು ಬರಲ್ಲ.
ಸೊಂಟ ನೋವಿಗೆ ಗೈಸ್ ಕೋಳಿ ಮೊಟ್ಟೆ ಕುಡಿದ್ರೆ ಪಕ್ಕ ಸೊಂಟ ನೋವು ಕಡಿಮೆ ಆಗುತ್ತೆ.
ಇರ್ಲೇ ಇಲ್ಲ, ಇರ್ಲೇ ಇಲ್ಲ ತಾನೆ.
ನನಗೆ ಕಮ್ಮಿ ಆಯಿತು. ಹ್ಞೂ ಅದಕ್ಕೇ ಕೋಳಿ ಮೊಟ್ಟೆ ಕುಡಿಬೇಕು, ಬಾಣಂತನ ಚೆನ್ನಾಗಿ ಮಾಡಿಸ್ಕೋಬೇಕು.
ಇವಾಗ ಅಂತ ಗೊತ್ತಿಲ್ಲ.
ಓಡ್ ಬಂದ್ಬಿಡೋದಲ್ಲ, ಗಂಡನ ಬಿಟ್ಟಿರೋಕ್ಕಾಗಲ್ಲ ಅಂತವ. ಓಡ್ ಬಂದ್ಬಿಟ್ಟು ನೋಡಿ ಈಗ ಎಷ್ಟು ಅನ್ಭವಿಸಿದ್ಯಾ. ಖುಷಿ ಇದ್ರಲ್ಲಿ ಎಷ್ಟು ತಿಂಗ್ಳಿಗೆ ಬಂದೆ ನೀನು?
ಖುಷಿ ಇದ್ರಲ್ಲೇ ಮೂರ್ ತಿಂಗಳು.
ಹ್ಞೂ, ದಿವಿಂದ್ರಲ್ಲಿ ಒಂದು ಆರು ತಿಂಗಳಾದ್ರೂ ಬಾಣಂತನ ಮಾಡಿಸ್ಕೊಂಡಿದ್ಯಾ. ಇಲ್ಲಿ ಬಂದು ಏನು ಮಾಡಿದೆ ನೀ? ಬಾಣಂತನ ಮಾಡಿಸ್ಕೊಂಡ? ಎಂಥದ್ದು ಇಲ್ಲ. ಅದಕ್ಕೆ ಬಾಣಂತನ ಮಾಡಿಸ್ಕೊಳ್ಳೋ ಟೈಮಲ್ಲಿ ಮಾಡಿಸ್ಕೊಂಬಿಡ್ಬೇಕು. ಒಂದು ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಒಂದು ವರ್ಷ.
ಇಲ್ಲ ಗೈಸ್, ನನಗೆ ಸೊಂಟ ನೋವೇ ಇರ್ಲಿಲ್ಲ,
ಅವು ಮತ್ತೆ ನೀನು ತಿಂದ ತಕ್ಷಣನೇ ಏನು ಕಾಯಿಲೆಗಳು ಬರಲ್ಲ, ಸ್ವಲ್ಪ ದಿನ ಆಗಬೇಕು ಸ್ವಲ್ಪ.
ಫುಲ್ ಜಾಸ್ತಿ ನೋವಾಗ್ಬಿಡುತ್ತೆ.
ಹ್ಞೂ, ಹಂಗೇನೆ ಇನ್ಮೇಲೆ ಇನ್ಮೇಲೆ ಹಂಗೆ ಜಾಸ್ತಿ ಆಗ್ತಾ ಇರುತ್ತೆ.
ಇವತ್ತೇನೆ, ಯಾವತ್ತೂ ಇದುವರೆಗೂ ಪೀರಿಯಡ್ಸ್ ಟೈಮಲ್ಲಿ ಬಿಟ್ಟು ಇನ್ನು ಯಾವಾಗ್ಲೂ ಬರ್ತಿದ್ದಿಲ್ಲ. ಇವತ್ತು ಮುಂಚಾಗ್ಲೇನೆ ಬಂದ್ಬಿಡುತ್ತೆ ನೋವು ಜಾಸ್ತಿ.
ಹ್ಞೂ ಸರಿ, ಓಕೆ, ಬನ್ನಿ, ಅಡುಗೆ ಮಾಡ್ತಾಯಿದ್ದೀನಿ ನಿಮಗೋಸ್ಕರ, ತಿನ್ನಿವ್ರಂತೆ.
ಏನ್ ಮಾಡ್ತಾ ಇದ್ದೀರಾ?
ಫ್ರೈಡ್ ರೈಸ್ ಸಂಡೇ ಆಗಿರೋದ್ರಿಂದ, ಮನೇಲಿ ಇರೋದ್ರಿಂದ ನಮಗೆ ಯಾವ ಬೇರೆ ಸಾಂಬಾರು ಮಾಡೋಕ್ಕೆ ಬರಲ್ಲ ಗೈಸ್.
ಏನಾದ್ರೂ ಗ್ಯಾಸ್ಟ್ರಿಕ್ ಅದಕ್ಕೆ ನೋಡ್ತೈತೆ.
ಹೌದು, ಗ್ಯಾಸ್ಟ್ರಿಕ್ಕಿಗೂ ನೋವು ಬರುತ್ತೆ. ಹ್ಞೂ ಕರೆಕ್ಟ್. ನಿನ್ನೆ ದೋಸೆ ಮಾಡಿದ್ದು ಗೈಸ್, ದೋಸೆ ತಿಂದು ಸೋಡಾ ತಿಂದಿರೋದ್ರಿಂದ ಆಗಿರ್ಬೋದು. ಬನ್ನಿ, ಎದ್ದು ಇಲ್ಲಿ ಕೂತ್ಕೊ ಬನ್ನಿ. ಇಲ್ಲಿ ನೋಡಿ ಗೈಸ್, ಫ್ರೈಡ್ ರೈಸಿಗೆಲ್ಲ ಮಸಾಲೆ ಎಲ್ಲ ಹುರಿದಿಟ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್ ಎಲ್ಲ ಹಾಕಿ. ನೋಡಿ ಗೈಸ್, ನಾನು ಮಾಡಿರೋ ಫ್ರೈಡ್ ರೈಸ್ ರೆಡಿಯಾಗಿದೆ. ಇವಾಗ ಹಾಕ್ಕೊಡ್ಬೇಕು ಅವ್ರಿಗೆ. ಬನ್ರಿ ಅಂತ ಕರಿತೀನಿ, ಗೊತ್ತಿಲ್ಲ. ಬನ್ರಿ ಹೆಂಡ್ತಿ, ಬನ್ನಿ. ಊಟ ಮಾಡ್ತೀರಾ, ಆಟ ಆಡ್ತೀರಾ?
ತಿನ್ಸಿ ನೀವೇ
ನಾವು ತಿನ್ಸಲ್ಲ, ಬನ್ನಿ.
ಪ್ಲೀಸ್ ರೀ, ಒಂದೆರಡು ಸಾಕು ಹಿಂಗೆ.
ಹ್ಞೂ ಸರಿ, ಬನ್ನಿ, ಇಲ್ಲೇ ಕೂತ್ಕೊಂಡು. ನಿಮಗೋಸ್ಕರ ಚೇರ್ ಕಾಯ್ತಾ ಇದೆ.
ನೋಡಿ ಗೈಸ್, ಏಯ್ ಬಾರೋ, ಗಾಳಿ ಶಬ್ದ ಬರುತ್ತೆ ಅನ್ಬಿಟ್ಟು ಕೊಟ್ಟಿರೋದು. ಬಾ ಖುಷಿ. ನೋಡಿ ಅವ್ರ ಮಗಂಗೆ ತಿನ್ಸ್ತದೆ. ಬಾ ಈಸ್ಕ ಬಾ, ಅಣ್ಣ ತಿನ್ಕತವನೆ. ಅಣ್ಣ ತಿಂಗ ಹಾಕ್ತೀನಿ ಬಾ ಪಾಪು, ವಿಡಿಯೋ ಆಫ್ ಮಾಡಾದ್ಮೇಲೆ ನೋಡು ಮುದ್ದು, ಅವಂದೇ ಆಟ ಗೆಲ್ಬೇಕು ನಮ್ಮನೇಲಿ.
ಖುಷಿ ಖಾಲಿ ಖುಷಿ
ಆಫ್ ಮಾಡ್ತೀನಿ, ಆಫ್ ಮಾಡ್ತೀನಿ.
ಸುಡ್ತಾ ಇದೆ ಅಂತ ಫ್ಯಾನ್ ಹಾಕಿರೋದು. ಸುಮ್ಮನೆ ಏನು ಮಾಡಿಸ್ಬೇಡ ಮಕ್ಳ ಕೈಲಿ, ಯಾವುದೇ ಕಾರಣಕ್ಕೂ ಏನು ಮಾಡ್ಸಕ್ ಹೋಗ್ಬೇಡ. ವಿಡಿಯೋನೇ ಡಿಲೀಟ್ ಮಾಡ್ತಾರೆ ಯೂಟ್ಯೂಬರ್.
ನಗಡು ಖುಷಿ ನೀನು.
ಆ ಫ್ಯಾನ್ ಒಳಗಡೆ ಕೈ ಹಾಕಕ್ ಹೋಗೋನೆ.
ಏಯ್ ಏಯ್ ಬರ ನಗಡ ನಗಡ ನೀನು ಹೆಂಗ್ ನಗಡ್ತಿ ತೋರ್ಸು ನಗಡದ ಹೆಂಗೆ. ಡಿಂಪಲ್ ಹೆಂಗ್ ಹೋಗುತ್ತೆ ಗೊತ್ತಾ ಅವ್ನಿಗೆ, ಚೆನ್ನಾಗಿ ಹೋಗುತ್ತೆ.
ಹೌದಾ?
ಅಂದ್ರೆ ಲೈಟಾಗೆ, ತುಂಬ ಇದಾಗಲ್ಲ.
ಖುಷಿ
ಖುಷಿ ನಮ್ಮನೆಯವ್ರಂಗಿರೋದು, ಆದ್ರೆ ಅಲ್ಲಾರೋ ನಮ್ ದಿವ್ವ ಅವ್ರ ಅಪ್ಪನಂಗಿರೋದಂತ ಹೇಳ್ತಾವ್ರೆ.
ನಂತರ ಫೇಸ್ ಕಟ್ಟಿದೆ ಖುಷಿ.
ದಿವಂದು ಖುಷಿದಾ
ಖುಷಿ ಅಲ್ಲ, ದಿವಿದು.
ಯಾರೋ ಹೇಳಿದ್ರು ದಿವಾ ಅವ್ರ ಅಪ್ಪನ ಥರ ಅವರೇ ಅಂತ. ಫಸ್ಟ್ ಟೈಮ್ ನನಗೆ ಯಾರೋ ಒಬ್ರು ಹೇಳಿದ್ದು ದಿವಾ ನಿಂತಾರ ಅವರೇ ಅಂತ.
ನಾನು ಹೇಳ್ತೀನಿ, ನಂತರನೇ ಅವನು ಕಲ್ಲರ್ ನಿಂತರ ಅಷ್ಟೇ.
ಖುಷಿ ನಂತರ ಅವನಂತೆ.
ಅಮ್ಮ
ಎಲ್ಲ ನಂಗೆ ಇದುವರೆಗೂ ಹೇಳಿರೋರು ಎಲ್ಲಾರು ದಿವಾ ಅವ್ರ ಅಮ್ಮನ್ ಥರ, ಖುಷಿ ಅವ್ರ ಅಪ್ಪನ್ ಥರ ಅಂತ ಹೇಳೋರೆ.
ಏನು ಹೇಳ್ತಾನೆ?
ಅಮ್ಮ ಅಮ್ಮ ಅಪ್ಪ ಅಮ್ಮ ಇಲ್ಲ ಮಾಡ್ತಾ ಇದ್ರು.
ಹ್ಮ್ ಹ್ಞೂ ಹ್ಞೂ
ಅವಾಗ ಬೆನ್ನಿಲ್ಲ ಇಟ್ಕೊಂಡು ತಿನ್ಕಂಡೆ.
ನೋಡಿದೆ ನಾನು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅಪ್ಪ ಅಮ್ಮಗೊಂದು ಆಟಗೋಳ.
ಯಾವಾಗ?
ನೀವಿಬ್ರು ನಂಗೆ ಹುಷಾರಿಲ್ದೋದಾಗ ಮಾಡಿಕೊಟ್ಟಿದ್ರಿ ನೋಡಿ.
ಅವಾಗ್ಲ
ಹ್ಞೂ ಅವತ್ತೇನಾಯ್ತಿತ್ತು ನನಗೆ ಏನು ಎಂತು ಅನ್ನೋದೇ ಗೊತ್ತಾಗ್ತಿದ್ದಿಲ್ಲ ಗೈಸ್. ಇವ್ರು ಯಾವಾಗ ನಂಗೆ ದೃಷ್ಟಿ ತೆಗ್ದು ಒಂದು ಸ್ವಲ್ಪ ಮಾತ್ರೆ ಎಲ್ಲ ಕೊಟ್ಟಾದ್ಮೇಲೆ ಒಂಚೂರು ಆರಾಮಾಗದೆ. ಈ ವೆದರಿಂದ ಆ ಥರ ಅನಿಸಿತ್ತು.
ಆಮೇಲೆ
ಥೂ, ಬಾಯೇ ತೊಳ್ದಿಲ್ಲ, ಏನೇನೋ ಮಾಡ್ಕೊಂಡೈತೆ ತಿಮ್ಮ.
ತಿನ್ಬಿಟ್ಟು ಸಿಗ್ತೀವಿ ಗೈಸ್ ನಾಳೆ.
ಹ್ಞೂ ಮೂವಿ ನೋಡ್ಕೊಂಡು ತಿಂತಾ ಇದ್ದಾರೆ. ಯಾವ್ದಾದ್ರು ಹಾಕೊಂಡು ನಂಗೆ ಇಷ್ಟ ಅಲ್ದ ಹೋಗಿರೋ ಮೂವೀಸ್ಗಳೆಲ್ಲನೂ. ಇದು ಚೆನ್ನಾಗೈತೆ, ಇದೇನು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಬೇರೆದು ಹಾಕಿ ಚೇಂಜ್ ಮಾಡ್ತಾರೆ ಇವಾಗ.
ತಿನ್ಬಿಟ್ಟು.
ಕೈಯಲ್ಲಿ ಒಂದು ಸ್ವಲ್ಪ ಹೊತ್ತು ರಿಮೋಟು ಗಂಡು ಮಕ್ಕಳೇ ಅಷ್ಟು ಅನ್ಸುತ್ತೆ. ನಾನು ತುಂಬ ಜನ ನೋಡಿದ್ದೀನಿ. ನಮ್ಮ ಮಾಧು ಅಮ್ಮ ಅಂತ ಇದ್ರು, ನಮ್ಮ ಮಾಮನೂ ಅಷ್ಟೇನೆಯ, ಸುಮ್ಮನೆ ಹಿಂಗೆ ಚೇಂಜ್ ಮಾಡೋರು ಯಾವಾಗ್ಲೂ. ಅರೆ ಅವ್ರು ಇವಾಗಿಲ್ಲ. ನಮ್ಮ ನಮ್ಮ ಅಣ್ಣನೂ ಹಂಗೇನೆಯ, ಆಮೇಲೆ ನನ್ನ ತಮ್ಮಂದಿರು ಹಂಗೇನೆಯ, ನಮ್ಮನೆಯವರು ಹಂಗೇನೆಯ, ಇವ್ರ ಮಾಮನೂ ಹಂಗೇನೆಯ. ಎಲ್ಲರೂ ಹುಡುಗರೇ ಅಷ್ಟು ಅನ್ಸುತ್ತಲ್ಲ, ಗಂಡು ಮಕ್ಳೇ ಅಷ್ಟು ಅನ್ಸುತ್ತೆ. ಕೈಯಲ್ಲಿ ರಿಮೋಟ್ ಇರೋ ಚೇಂಜ್ ಮಾಡ್ತಾನೇ ಇರ್ತಾರೆ.
ನಂಗೆ ಒಂದೇ ನೋಡಕ್ ಇಷ್ಟ ಆಗಲ್ಲ ನಿನ್ ಥರ.
ಕಾಲ ಕಾಲ ಆಯ್ತು.
ಧಾರಾವಾಹಿ ಎಲ್ಲ ನಮ್ಮ ಮೂವಿನೂ ಅಷ್ಟೇನೆಯ. ಹಂಗೆ ನೋಡ್ ಕೆಲವರು ಹುಡುಗಿರು ಇರ್ತಾರೆ ಅನ್ಸುತ್ತೆ ಅದೇ ಥರ.
ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಕಾಯಕ್ಕಾಗಲ್ಲ ನಮಗೆ.
ಹಾಂ, ಕೆಲವೊಬ್ರು ಹುಡುಗಿರು ಅದೇ ರೀತಿ ಇರ್ತಾರೆ ಅನ್ಸುತ್ತಲ್ಲ. ಆಯ್ತು ಗೈಸ್, ತಿಂದಾದ್ಮೇಲೆ ಸಿಗ್ತೀವಿ ನಿಮಗೆ.
ನೋಡಿ ಗೈಸ್, ಇಷ್ಟೋ ತನಕ ಬರ್ತಿತ್ತು ಮಳೆ, ಇವಾಗ ಸ್ವಲ್ಪ ಬಿಡುವಾಗಿದೆ. ರಾತ್ರಿ ಬೆಳಗ್ಗೆಯಿಂದ ಮಳೆ ಮಳೆ ಮಳೆ. ನಮ್ಮ ಮಕ್ಳಿಗೆ ನೆನ್ನೆ ಕೊಡ್ಸಿದ್ವಲ್ಲ, ಅದು ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ.
ಆಟೋ.
ಚೆನ್ನಾಯ್ತಾ ಖುಷಿ?
ಹ್ಮ್.
ಬಿದ್ದುಬಿಡ್ತೀರಾ? ನಿಧಾನ ನಿಧಾನ ಓಡಾಡಿ, ನಿಧಾನ ಓಡಾಡ್ಬೇಡಿ ಓಡಾಡ್ಬೇಡಿ. ನಮ್ಮ ದಿವ ನೋಡಿ, ಓಡಬೇಡ ಅಂದ ತಕ್ಷಣ ಹೆಂಗೆ ನಡ್ಕೊಂಡು ಹೋಯ್ತಾರೆ. ನಮ್ಮ ಖುಷಿ ಓಡಾಡೋ ಸೌಂಡ್ ಆಗಲ್ಲ, ನಮ್ಮ ದಿವ ಓಡಾಡೋ ಸೌಂಡ್ ಆಗುತ್ತೆ. ಡುಗು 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 ಡುಗು. ಓನರ್ ಅಂಟಿ ಬೈತಾರೆ, ಹಂಗೆ ಓಡಾಡಬೇಡಿ, ಸೌಂಡ್ ಕೆಳಗಡೆ ಗಂಟ ಕೇಳಿಸುತ್ತೆ ಅನ್ಕೊ. ಸೊ ಅದರಿಂದ ಓಡಾಡೋದು.
ಪಪ್ಪ ಬೈದ ಹೋಗ್ತೈತೆ ಅನ್ಸುತ್ತೆ ನನ್ನ.
ಹಾಂ, ಬೈದಾಕತ್ತೆ.
ಏನಾದ್ರು ಅಲ್ಲಿದ್ದ
ಏನೋ ಯಾರ ಬೀಳ್ಸ್ಕೊಂಡು ಹೋಗೋರು ಚಪಾತಿ ಇಟ್ಟು ಅನ್ಸುತ್ತೆ.
ಅದು ಚಪಾತಿ ಚಪಾತಿ ಮಾತ ಆತೈತೆ.
ಯಾಕಾಗಲ್ಲ? ಹ್ಞೂ
ಮೂರು
ನೋಡಿ ಗೈಸ್, ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ದಿವಿತ್ ಮತ್ತು ಖುಷಿಕ್ ಇಲ್ಲಿ ಓಡಾಡ್ತಾ ಇದ್ದಾರೆ ತಿನ್ಕೊಂಡು. ನಮ್ಮ ನವೀತ್ ತಿಂಡಿ ತಿಂತಾ ಇದ್ದಾರೆ ಬೆಳಗ್ಗೆ ಎದ್ದು. ನಮ್ಮದು ನೈಟ್ ಶಿಫ್ಟ್ ಗೈಸ್, ಇವಾಗ ಎದ್ದಿದ್ವಿ. ಟೈಮ್ ಎಷ್ಟಿರ್ಬೋದು ಹೇಳಿ? ಹನ್ನೊಂದು ಗಂಟೆ.
ನಾನು ಬೇಗನೆ ಮಾಡಿದ್ದೆ, ಒಂಬತ್ತು ಗಂಟೆ ಒಳಗಡೆ.
ಹ್ಞೂ ಸೊ ತಿಂತಿರೋದು ಮಾತ್ರ ಲೇಟು.
ನೋಡಿ ಗೈಸ್, ನಮಗೂ ಇಲ್ಲಿ ಹಾಕಿಟ್ಟಿದ್ದಾರೆ, ತಿನ್ಬೇಕು ಪುಳಿಯೋಗರೆ.
ಬಾ ಬೇಗ ಬಾರೋ.
ತಿನ್ನೋಗ್ರು ಇವರಿಬ್ರು ತಿಂದಲ್ಲೇ ಆಟ ಆಡ್ತಾರೆ ಗೈಸ್ ಇವ್ರು.
ಬಾರೋ ದಿವಿ.
ಬೆಂಗಳೂರಲ್ಲಿ ಗೈಸ್ ಯಾಕೋ ಗೊತ್ತಿಲ್ಲ, ಸುಮಾರು ದಿನನೇ ಆಗೋಯ್ತು ಬಿಸಿಲು ಅನ್ನೋದು ನೋಡಿ ನಾವು ಸರಿಯಾಗಿ. ಬಟ್ಟೆಗಳೇ ಒಣಗಕ್ಕಾಗ್ತಾಯಿಲ್ಲ, ಅಷ್ಟು ಥಂಡಿ ವಾತಾವರಣ, ಮಳೆ ಸಾಕಾಗ್ಬಿಟ್ಟೈತೆ ಈ ಮಳೆ. ನೋಡಿ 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 ಬಿಸಿಲು ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದೀವಿ.
ಬಾರೋ ಬಾರೋ.
ಏನು ಮಗನೇ ಇವಾಗ ಏನು ಕದು? ನೋಡಿ ನೋಡಿ ಬ್ಯಾಟು ಬಾಲ್ ಆಡ್ತಾ ಇರೋದು ಇವ್ರು. ನಾವು ತಿಂಡಿ ಮಾಡೋಣ ಇವಾಗ.